ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Kala Nilaya ದ ತುಂಬು ಮನೆ ಸೊಸೆ ವಸಂತನಾಗ್. ನಾನಿವತ್ತು ನಿಮಗೆಲ್ಲ ಹೇಗೆ ಮೊಸಪ್ಪು ಮಾಡೋದು ಅಂತ, ನಮ್ಮ ಮನೇಲಿ ಹೇಗೆ ಮಾಡ್ತೀವಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಒಂದು ಟಬ್ಗೆ ಒಂದು ಅರ್ಧ ಕಟ್ಟಷ್ಟು ಸಬ್ಬಕ್ಕಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಮುಂಚೆನೇ ಎಲ್ಲ ಸೊಪ್ಪನ್ನು ಬಿಡಿಸಿಟ್ಕೊಂಡಿದ್ದೆ. ಒಂದು ಕಟ್ಟಷ್ಟು ಪಾಲಕ್ ಸೊಪ್ಪು ಕೂಡ ಹಾಕೋತಾ ಇದ್ದೀನಿ. ನಮ್ಮ ಮನೇಲಿ ಜನ ಕ್ವಾಂಟಿಟಿ ಇರೋದ್ರಿಂದ ಸೋನಾ ಎಲ್ಲ ಜಾಸ್ತಿನೇ ತೊಗೊಂಡಿದ್ದೀನಿ. ಪಾಲಕ್ ಸೊಪ್ಪು ತೊಗೊಂಡೆ. ಇದು ಆದಮೇಲೆ ನಾನು ಅಣ್ಣೆ ಸೊಪ್ಪು ಅಂತಾರೆ, ಇದನ್ನು ಸ್ವಲ್ಪ ಬಳಸಿದ್ರೆ ಸಾಕು, ಹಾಕಲೇಬೇಕು ಅಂತ ಏನಿಲ್ಲ. ಇದಾದಮೇಲೆ ಚಕ್ಕೋತ ಸೊಪ್ಪು, ಮೊಸಪ್ಪಿಗೆ ಮೇನ್ ಟೇಸ್ಟ್ ಕೊಡೋದೇ ಚಕ್ಕೋತ ಸೊಪ್ಪು, ಅದನ್ನು ಕೂಡ ಒಂದು ಕಟ್ಟು ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಸ್ವಲ್ಪ ದಂಟು ಹಾಕ್ಕೊಂಡಿದ್ದೆ. ಇದಾದಮೇಲೆ ಗೊಂಗೂರು ಸೊಪ್ಪು ಅಂತ ಹೇಳ್ತಾರೆ, ಇದನ್ನು ಕೂಡ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೆ. ಇದಾದಮೇಲೆ ಒಂದು ಸ್ವಲ್ಪ ಜಾಸ್ತಿನೇ ನಾನು ಬತ್ತಲೆ ಸೊಪ್ಪು ಕೂಡ ಹಾಕ್ಕೊಂಡಿದ್ದೆ. ಅದಾದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಇಷ್ಟನ್ನು ಕೂಡ ನಾವು ತೊಳೆದು ಉಪ್ಪು ಹಾಕಿ ನೆನೆಸಿ ಇಡೋಣ. ಒಂದು ಕುಕ್ಕರ್ಗೆ ಕೆಂಪು ಮೆಣಸಿನ್ಕಾಯಿ ಹಣ್ಣಾಗಿರೋಂಥದ್ದು ಹಾಗೂ 2 ಕಪ್ಪಷ್ಟು ತೊಗರಿಬೇಳೆ ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು. ಆಮೇಲೆ 1 ಕಪ್ಪಷ್ಟು, ಕಪ್ ಅಂದರೆ ನಾವು ಇಟ್ಟಿರುವಂಥ ಒಂದು ಡಬ್ಬದ ಪ್ಲೇಟಲ್ಲಿ ನಾನು ಒಂದು ಪ್ಲೇಟಷ್ಟು ಹಾಕ್ಕೊತಾ ಇದ್ದೀನಿ. ಆಮೇಲೆ 4 ಟೊಮೊಟೊ, ಬಿಡಿಸಿರುವಂತಹ ಬೆಳ್ಳುಳ್ಳಿ ಮತ್ತು 2 ಈರುಳ್ಳಿ ಕೂಡ ನಾನು ಹಾಕ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪು ತೋರಿಸಿರ್ಲಿಲ್ಲ ಅಂತ ಮೆಂತ್ಯ ಸೊಪ್ಪು ಕೂಡ ಇವಾಗ ತೋರಿಸಿದ್ದೀನಿ. ಇದಾದಮೇಲೆ ಆ ಕುಕ್ಕರ್ಗೆ 2 ಈರುಳ್ಳಿ, ಬಿಡಿಸಿದಂಥ ಈರುಳ್ಳಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದೆರಡು ಸಲ ತೊಳ್ಕೊಳ್ಳೋಣ. ಸೊಪ್ಪಲ್ಲೆಲ್ಲ ತುಂಬ ಇವಾಗೆಲ್ಲ ಕೆಮಿಕಲೆಲ್ಲ ಮಿಕ್ಸ್ ಮಾಡಿರೋದ್ರಿಂದ ನಾವು ಒಂದು 2-3 ಸಲ ತೊಳ್ಕೊಳ್ಳೋಣ. ತೊಳ್ಕೊಳ್ಳೋ ಮುಂಚೆ ಉಪ್ಪಾಕಿ ನೆನೆಸಿಟ್ಟಿದ್ರೆ ಇನ್ನೂ ಒಳ್ಳೆಯದು. ನಾವು ಉಪ್ಪಾಕಿ ನೆನೆಸಿ ನಂತರ ನಾವು ತೊಳ್ಕೊತೀವಿ. ಚೆನ್ನಾಗಿ ಸೋರಾಕ್ಮೇಲೆ ಇದನ್ನ ಸೋರಾಕ್ಬಿಟ್ಟು ನಾವು ಕುಕ್ಕರ್ಗೆ ಬೇಯಕ್ಕಿಡೋಣ. 1-2 ವಿಷಲ್ ಆಗಲಿ ಸಾಕು. ಅದು ಮುಂಚೆನೇ ನಾನು ಒಂದು ಸ್ವಲ್ಪ ಒಂದು ಅರ್ಧ ಹೋಳಷ್ಟು ತೆಂಗಿನ ತುರಿನ ರುಬ್ಬಿ ನಾವು ಒಲ್ಕಲ್ಗೆ ಹಾಕ್ಕೊತಾ ಇದ್ವಿ. ನಮ್ಮ ಮನೇಲಿ ಒಲಕಲ್ಲೇ ರುಬ್ಬೋದು. ಈ ಒಲಕಲ್ಗೆ ಈಗ ಕಾಯಿ ತುರಿ ಹಾಗೂ 1 ಸ್ಪೂನ್ ಅಚ್ಕಾರದ ಪುಡಿ, 1 ಸ್ಪೂನ್ ಧನಿಯಾ ಪುಡಿ ಇಷ್ಟು ಕೂಡ ಹಾಕಿ ರುಬ್ಕೋಬೇಕು ಲೈಟಾಗಿ. ಆಮೇಲೆ ಬೇಯಿಸಿರೋ ಅಂಥ ಎಲ್ಲ ಬೇಳೆ ಸೊಪ್ಪುಗಳನ್ನೆಲ್ಲ ಒಂದು ಕಡೆ ಚೆನ್ನಾಗಿ ಸೋರ್ಕೊಂಡು ಇಟ್ಕೊಬೇಕು. ಫಸ್ಟು ಕಾಯಿ ಇದನ್ನು ಚೆನ್ನಾಗಿ ಲೈಟಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಇದಾದಮೇಲೆ ಇಲ್ಲಿ ಬೆಂದಿರೋ ಅಂತಹ ಎಲ್ಲ ಸೊಪ್ಪುನ, ಟೊಮೊಟೊನ ಎಲ್ಲನೂ ಒಂದೊಂದೇ ಒಂದೊಂದೇ ಹಾಕಿ ನಿಧಾನವಾಗಿ ರುಬ್ಕೋಬೇಕು. ನಮ್ಮನೇಲಿ ಯಾವಾಗಲೂ ಮೊಸಪ್ಪನ್ನ ನಾವು ಕಲ್ಲಲ್ಲೇ ರುಬ್ಕೊಳ್ಳೋದು, ಉಪ್ಸಾರು ಮತ್ತು ಇದನ್ನು. ನನಗಷ್ಟು ಬರಲ್ಲ, ನನ್ನ ಸಿಸ್ಟರೇ ರುಬ್ಬೋದು. ಸೊ ಕಲ್ಲಲ್ಲಿ ರುಬ್ಬೋದ್ರಿಂದ ಒಂದು ಎಕ್ಸ್ಟ್ರಾ ಟೇಸ್ಟ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಆದರೆ ಇವಾಗಿರೋ ಟೆಕ್ನಿಕಲಲ್ಲಿ ಯಾರೂ ಕಲ್ಲು ಯೂಸ್ ಮಾಡಲ್ಲ, ಬರೀ ಮಿಕ್ಸಿಲಿ ರುಬ್ಬಿಟ್ಟು ಇದು ಮಾಡಿಬಿಡ್ತಾರೆ. ಸೊ ಆವಾಗ ಮಿಕ್ಸಿಲಿ ರುಬ್ಬೋದ್ರಿಂದ ಏನೂ ಒಂದು ಸೊಪ್ಪಿನ ಅಂಶನೇ ಸಿಗೋಲ್ಲ, ಎಲ್ಲ ಗ್ರೈಂಡಾಗಿ ಒಳ್ಳೆ ಫುಲ್ಲು ಸ್ಮ್ಯಾಶ್ ಆಗೋಗ್ಬಿಟ್ಟಿರುತ್ತೆ. ಸೊ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ಕೆಲವರು ಕೋಲಲ್ಲೇ ಆಡಿಸ್ಕೋತಾರೆ, ಬಟ್ ನಮ್ಮ ಮನೇಲಿ ಬಂದುಬಿಟ್ಟು ನಾವು ಈ ಥರ ಒಲ್ಕಲ್ಲಲ್ಲೇ ಆಡಿಸ್ಕೊಳ್ಳೋದು. ಸೊ ಎಲ್ಲ ರುಬ್ಬಿದ್ಮೇಲೆ ನಾವು ಈ ಥರ ಎಲ್ಲ ಕಲ್ಲೆಲ್ಲ ಫುಲ್ ಕಂಪ್ಲೀಟಾಗಿ ತೊಳ್ಕೊಂಡು ಕುಕ್ಕರ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡ್ವಿ. ಈ ಥರ ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಾವು ಒಂದು ಪಾತ್ರೆ ಇಡಬೇಕು ಸಾರು ಒಗ್ಗರಣೆಗೆ. ಮೊಸಪ್ಪು ಮಾಡೋದು ತುಂಬಾ ಈಸಿ, ಬಟ್ ಸೊಪ್ಪು ಬಿಡಿಸೋದು ತುಂಬಾ ಕಷ್ಟ. ಸೊ ಮೊಸಪ್ಪು ತಿನ್ನೋದ್ರಿಂದ ನಮ್ಗೆ ತುಂಬ ನ್ಯೂಟ್ರಿಷನ್ನು, ಹೆಲ್ತ್ ಎಲ್ಲ, ವಿಟಮಿನ್ಸ್ ಎಲ್ಲ ಸಿಗುತ್ತೆ ಅಂತ ಹೇಳ್ತಾ ಇವಾಗ ಆ ಪಾತ್ರೆಗೆ ಸಾಸಿವೆ, ಒಂದು ಈರುಳ್ಳಿ, ಕರಿಬೇವು ಹಾಕಿ ಚೆನ್ನಾಗಿ ಕೆಂಪು ಬಣ್ಣ ಆಗೋವರೆಗೂ ಹುರ್ಕೋಬೇಕು. ಹುರ್ಕೊಂಡು ಆಮೇಲೆ ನಾವು ರುಬ್ಬಿಟ್ಕೊಂಡಿರುವಂತಹ ಪೇಸ್ಟ್ನ ಚೆನ್ನಾಗಿ ಸಾರಿಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಸಿದ್ರೆ ಚೆನ್ನಾಗಿ ಮೊಸಪ್ಪು ರೆಡಿ ಆಗುತ್ತೆ. ಸೊ ಈ ಥರ ಟೇಸ್ಟಿಯಾಗಿರೋ ಮೊಸಪ್ಪು ರೆಡಿ ಆಗುತ್ತೆ. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ಕೊತೀನಿ. Bye bye, thank you.